ನನ್ ಸಮುದ್ರ ನೀನು.
ಅವಳು ಹಂಗೆ ಅವಳು
ಪಾಪ ಇಲ್ಲಿ ಒಂದ್ ರೌಂಡ್ ಫೋಟೋ ಶೂಟ್ ಆಳು ಮುಳು ಎಲ್ಲಾನು ಮುಗಿಸ್ಕೊಂಡು.
ಮಾಡ್ಕೊಂಡು ಆಮೇಲೆ ಇವಳು ಎರಡು ರೌಂಡ್ ವಾಶ್ರೂಮ್ಗೆ ಹೋಗಿ ಎಲ್ಲ ಆಯ್ತು, ಲೂಸ್ ಮೋಷನ್ ಆಗಿದೆ ಇವಳಿಗೆ.
ಏ ನನ್ಗಲ್ಲ ಇವನ್ಗೆ. ನನಗೆ
ಹೊಸ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡಿ, ಹಳೆ ಸಬ್ಸ್ಕ್ರೈಬರ್ಸು ಅನ್ಸಬ್ಸ್ಕ್ರೈಬ್ ಮಾಡಿ ಇವಳನ್ನ.
ಏ ಇಲ್ಲ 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 ಇಲ್ಲ
Hello guys, welcome back to my YouTube channel ಅಂದ್ಬಿಟ್ಟು ಇವಳು ಹೇಳಕ್ ಬಂದ್ಲು. ಅದಕ್ಕೆ ನಾನೇ ಹೇಳ್ಬಿಟ್ಟೆ ಮೊದಲೇ. ಏನಂತಂದ್ರೆ Veekshitha Puttaswamy ಅಂದ್ಬಿಟ್ಟು ಇವಳ ಚಾನಲ್ ಹೆಸರು. ಹೊಸ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡಿ, ಹಳೆ ಸಬ್ಸ್ಕ್ರೈಬರ್ಸು ಅನ್ಸಬ್ಸ್ಕ್ರೈಬ್ ಮಾಡಿ ಇವಳನ್ನ.
ಏ ಇಲ್ಲ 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 ಇಲ್ಲ. ಇವತ್ತೇನ್ ವಿಶೇಷ ಅಂತಂದ್ರೆ ನಮ್ಮ ಅಕ್ಕಂದು ಬರ್ಡೇ.
ಏನು ಇಲ್ಲ ಗೈಸ್,
ಅದಕ್ಕೆ ನಾವೆಲ್ಲರೂ ಫ್ಯಾಮಿಲಿ ಅಂತ ಹೊರಗಡೆ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ ನೋಡದ ಹೇಳದ.
ನೋಡೋದೇನಿಲ್ಲ ಗೈಸ್, ನಾವೆಲ್ಲರೂ ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಅದನ್ನ ನೋಡೋದೇನಿದೆ, ತಮ್ಮನೆಲ್ಲ ಹಾಕಲ್ವ ಅವಳು, ಪೆದ್ ಪೆದ್ರಂಗೆ ಆಡ್ತಾಳೆ.
ಸುಮ್ನಿರೋ ವಿಕಿರಣ ಒಂಚೂರು ಮಾತಾಡಕ್ಕರು.
So that we are going. Thank you so much guys.
ಎಲ್ಲ ನಾವು ಟಾಟಾ ಮಾಡ್ಬಿಟ್ಟು ಹೊರಡ್ತಾ ಇದೀವಿ. ಟಾಟಾ ಟಾಟಾ ಟಾಟಾ. ಇಷ್ಟು ಜನ ಹೋಯ್ತಾ ಇದೀವಿ.
ಒಂಚೂರು
ಅಣ್ಣ ದಿಲ್ಲೋಣ ಹಾಯ್.
ನಾಯಿ ಇದೆ, ಲೆಫ್ಟ್ ಕೊಡಿರಿ.
ನೀನ್ ಯಾಕೆ ಅಲ್ಲೋದೆ? ನೀನ್ ಇಲ್ಲಿ ಬರ್ಬೇಕಿತ್ತು ತಾನೆ. ನಾವು ಮೂರ್ ಜನ ಪ್ರ್ಯಾಂಕ್ ಮಾಡ್ಬೋದಿತ್ತು. ಏ ನೀನ್ ಬಾರೋ ಹಿಂದೆಗಡೆ, ಅಕ್ಕನೇ ಮುಂದೆ ಕೂರ್ಸಿದ್ರಾಯ್ತು.
ಸಾರಿ,
ಪಾಪು ಲೋ ಪಾಪ, ಅವ್ನ್ ನೋಡೋದೇ ಇಲ್ಲ ಅಂತಾನೆ. ಏ
ಅವನು ಹಂಗೆ, ಅವನು ಅವನು ಸ್ವಲ್ಪ ಇದು ಆಟಿಟ್ಯೂಡ್ ಪರ್ಸನ್ ಇದ್ದಾನೆ.
ಹಾ, ಅವ್ರಪ್ಪ ಅಂತೂ ಯಾವಾಗ ಅಳಿಸದ ಅಂತ ಕಾಯ್ತಿರ್ತಾರೆ. ಹಿಡ್ಕೊಂಡು ನಾನಿಂಗ್ ಸ್ಟೆಪ್ ಮಾಡ್ಲಿ. ಮೋನಿಕಾ
ಮಾಮನ್ ಕಾಸಿಲ್ಲ ಕೊಟ್ರ.
ಇದು ಸಾಕನ್ಸುತ್ತೆ,
ನಾನು ಮಕ್ಕದ ಹತ್ತತ್ರನೇ ಹೊಟ್ಟೋಗ್ಬಿಟ್ಟಿದ್ದೀನಿ.
ಸಾಕನ್ಸುತ್ತೆ ಅಣ್ಣ. ನಮ್ಮ ಡ್ರೈವರ್ ಅವರು ಈ ತರ ಮಾಡ್ತಾರೆ ಡ್ಯಾನ್ಸ್. ಈಗ ಮಾಡಿ ಮಾಮ, ವಿಡಿಯೋ ಬಂದಿದ ತಕ್ಷಣ ಸುಮ್ನಾಗೋಯ್ತಿರಲ್ಲ ಮಾಮ.
ಅಯ್ಯೋ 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 ಅಯ್ಯೋ
ಮಾಡಿ ಮಾಮ, ವಾ. ಆ ಮಾಡಿ ಮಾಮ, ವಾ.
ಬಾಬಾ, ಏನ್ ಏನ್ ಮಾಡ್ಬೇಕು?
ಅವ್ರ ಹಂಗೆ. Guys, just now we reached Venugopal Swamy temple. ಎಲ್ಲ ಇವಳಿಗೋಸ್ಕರ ಬಂದಿದ್ದು. ಆ್ಯಕ್ಚುಲಿ ಏನೇನೋ ಪ್ಲ್ಯಾನ್ ಮಾಡಿದ್ವಿ ನಾವು, ಎಲ್ಲ ಫ್ಲಾಪ್ ಶೋ ಥರ ಆಗೋಯ್ತು. ಕೊನೆಗೆ ಎಲ್ಲೂ ಪ್ಲೇಸ್ಗಳು ಸಿಗದೆ ವಿಧಿ ಇಲ್ಲದೆ ನಮ್ಮ ವೇಣುಗೋಪಾಲ್ ಸ್ವಾಮಿಗೆ ನಮ್ಮ ಅಕ್ಕನ ಕಡೆಯಿಂದ ಆಶೀರ್ ಥೂ ನಮ್ಮ ಅಕ್ಕನ ಕಡೆಯಿಂದ ಎಲ್ಲ ವೇಣುಗೋಪಾಲ್ ಸ್ವಾಮಿಗೆ. ಏ ಅಕ್ಕ ಸೆಂಟೆನ್ಸ್ ಮಾಡು, ನಂಗೆ ಬರ್ತಾ ಇಲ್ಲ, ಟೀಚರ್ ತಾನೆ.
ದೇವಸ್ಥಾನಕ್ಕೆ ವೇಣುಗೋಪಾಲ ಸ್ವಾಮಿ ದೇವ್
ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ದೇವ್ರ ಹತ್ರ ಆಶೀರ್ವಾದ ಪಡೀಲಿ ಅಂತ ಅಂದ್ಬಿಟ್ಟು ಕರ್ಕ ಬಂದಿದ್ದೀವಿ ಅಲ್ವಾ?
ದರ್ಶನ ಮಾಡೋಕೆ. ಹೌದು,
ನೀವು ವಿಶ್ ಮಾಡ್ಬಿಡಿ ಎಲ್ಲರೂ ನಮ್ಮ ಅಕ್ಕಂಗೆ. Thank you ಹೇಳಿ ಅಕ್ಕ, ಅವರೆಲ್ಲ ವಿಶ್ ಮಾಡಿದ್ದಾರೆ ನಿಮಗೆ.
thank you.
Last time ಬಂದಾಗ ಸ್ವಲ್ಪ ಕತ್ಲೆ ಆಗೋಗಿತ್ತು, ಹಂಗಾಗಿ ನೀಟಾಗಿ ತೋರ್ಸೋಕ್ಕಾಗಿರ್ಲಿಲ್ಲ ವೇಣುಗೋಪಾಲ ಸ್ವಾಮಿ ಟೆಂಪಲ್ನ. ಈ ಸತ ಸ್ವಲ್ಪ ಬೆಳಕಿದ್ದಾಗಲೇ ಬಂದಿದ್ದೀವಿ, ಒಂದು ಫೋರ್ ಓ ಕ್ಲಾಕ್ ಆಗಿರ್ಬೋದು. ಚೆನ್ನಾಗಿದೆ ಈ ಟೈಮಲ್ಲಿ ನೀವು ಬನ್ನಿ, ವ್ಯೂ ಚೆನ್ನಾಗಿರುತ್ತೆ. ಮೈಸೂರಲ್ಲಿ ಸಿಕ್ಕಾಬಟ್ಟೆ ನೀರು ತುಂಬೈತೆ ನೋಡಿ. ಇಷ್ಟು ನೀರು ಬಂದಿರಲಿಲ್ಲ ಲಾಸ್ಟ್ ಟೈಮ್ ಬಂದಾಗ ಅಕ್ಕ ನಾವು.
ಹೌದಾ?
ಹ್ಞೂ ಇವಳು ನಮ್ಮ ಅಕ್ಕ, ಇವ್ರು ನಮ್ಮ ಬಾವ, ಇದು ನನ್ನ ಮಗ ಪಪ್ಪ. ಎಲ್ಲಿ ಐ ಮಾಡ್ಬಿಡು. ಏನಪ್ಪ ಏನಪ್ಪ ಅದು ನೀರು ಹೋಯ್ತೀಯ ನೀನ್ ಅಲ್ಲಿಗೆ?
ನಿಂಗೆ ಗೊತ್ತಿಲ್ವಾ ನಾನು ಏನ್ ಕೊಡ್ಲಾ?
ಅಯ್ಯೋಯ್ಯೋ, ಯಾರ್ಯಾರು ಬರ್ತವ್ರೆ, ಬೈ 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 ಕಡೆ ಬೈ ಕಡೆ. ದರ್ಶನ ಮಾಡಕ್ ಹೋಗ್ತಾ ಇದ್ದೀವಿ ನಾವು. ಒಳಗಡೆ ಫೋಟೋ ಆ್ಯಂಡ್ ವಿಡಿಯೋ ರಿಸ್ಟ್ರಿಕ್ಷನ್ಸ್ ಇದೆ, ಹಾಗಾಗಿ ಇಲ್ಲಿಗೆ ನಾನು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ದರ್ಶನ ಏನೋ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡು ಈ ಥರ ಸುಮ್ಮನೆ ಇರು,
ಆ್ಯಕ್ಚುಲಿ ಇಲ್ಲಿ ವೀಡಿಯೋಸ್ ಎಲ್ಲ ಅಲೋ ಮಾಡಲ್ಲ, ವೀಡಿಯೋಸ್ ಅಲೋ ಮಾಡಲ್ಲ. ಆದ್ರೂ
ಆದ್ರೂ ರಿಸ್ಕ್ ತೊಗೊಂಡು ಮಾಡ್ತಾ ಇದ್ದೀನಿ.
ರಿಸ್ಟ್ರಿಕ್ಷನ್ ಇದ್ರೂ ವೀಡಿಯೋ ಮಾಡ್ತಾಯಿದ್ದೀವಿ. ಯಾರಿಗೂ ಕಾಣಿಸ್ಬಾರ್ದು ಅಂತಂದ್ಬಿಟ್ಟು ನಾನೊಂದು ಈ ರಿಸ್ಕ್ನ ತಗೊಂಡು ಐಡಿಯಾ ಮಾಡಿದೆ.
ನೀನು ಮಾಡಿಲ್ಲ, ನಾನು ಮಾಡ್ತಿರೋದು.
ಇದಕ್ಕೋಸ್ಕರನಾದರೂ ಈ ಲಾಗ್ನ ನೀವು ನೋಡಲೇಬೇಕು ದಯವಿಟ್ಟು. ಹಾಂ, ಓಕೆನಾ? Thank you.
ಎಲ್ಲ ದೇವರು ನಿಮಗೆ ಆಶೀರ್ವಾದ ಮಾಡಲಿ, ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ.
ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ. ಯಾಕಂದರೆ ನೀವು ನನ್ನ ನನ್ನ ಪರಿಶ್ರಮಗಳನ್ನ
Thank you, ಸಾಕು. ಇನ್ನೂ ಆ ಕಡೆನೂ ಫುಲ್ ಹೋಗ್ಬೇಕು. ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬರ್ತಿದ್ದಾರೆ, ನಮ್ಮಣ್ಣ, ನಮ್ಮಕ್ಕ.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಜಸ್ಟ್ ನಾವು ದರ್ಶನ ಮುಗಿಸ್ಕೊಂಡು ರಿಸ್ಕ್ ತಗೊಂಡು ವೀಡಿಯೋನ ಒಳಗಡೆ ಒಂಚೂರು ಕ್ಯಾಪ್ಚರ್ ಮಾಡ್ಕೊ ಬಂದಿದ್ದೀವಿ. ಗೊತ್ತಾದ್ರೆ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ.
ರಿಸ್ಕ್ ತಗೊಂಡಿದ್ದು ನಾನು.
ವೀಡಿಯೋ ಹಿಡ್ದಿದ್ದು ನಾನು, ಹೋಗಿದ್ದು ಗೈಡ್ ಥರ ಹೋಗ್ಬೇಡದಲ್ಲ.
ಹೌದು,
ಹಾಂ, ಈಗ ಸುಮ್ಮನೆ ಒಂದು ರೌಂಡ್ ವಾಯು ವಿಹಾರದ ಥರ ಹೋಗ್ತಿದ್ವಿ.
ಬೇಗ ಬಂದ್ರೆ ಒಳ್ಳೇದು.
ಬನ್ರಪ್ಪ, ಅವ್ರು ಫೋಟೋ ತೆಗಿತಿದ್ರೆ.
ಮುಂದೆ ಹೋಗ್ಬಿಡುವ ಅಂತ.
ಹ್ಞೂ, ಒಂದು ವಾಯು ವಿಹಾರದ ಥರ ಹೋಗ್ತಾ ಇದ್ದೀವಿ. ಹಾಂ, ಬನ್ನಿ ಮ್ಯಾಮ, ಕೊಡ್ತೀನಿ. ಗೈಸ್, ಏನಾದರೂ ನೀವು ಸನ್ಸೆಟ್ನ ನೋಡಿಲ್ಲ, ನೋಡೋಕ್ಕಾಗಿಲ್ಲ ಅಂತಂದರೆ ಈ ವೇಣುಗೋಪಾಲ ಸ್ವಾಮಿ ಟೆಂಪಲಿಗೆ ಬನ್ನಿ. ನೀಟಾಗಿ ನೋಡಿಕೊಂಡು ಪೀಸ್ಫುಲ್ಲಾಗಿ ಪ್ಲೇಸ್ನ ಎಂಜಾಯ್ ಮಾಡಿಕೊಂಡು ಆರಾಮ್ಸೆ ಹೋಗ್ಬೋದು. ಫ್ಯಾಮಿಲಿಗೂ ಓಕೆ, ಫ್ರೆಂಡ್ಸ್ಗೂ ಓಕೆ, ಕಪಲ್ಸ್ಗೂ ಓಕೆ. ಯಾರು ಬೇಕಾದ್ರೂ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ.
ಫುಲ್ ಅವಳು ಹಂಗೆ ಅವಳು
ಇಲ್ಲೋಣ, ನನ್ನ ಸಮುದ್ರ ನೀನು.
ಏನು
ನೀನು ನೀನು ನನ್ನ ಮರಳು ಅಂತ ಹೇಳ್ಬಿಡು.
ಹೌದು, ವೇಸ್ಟ್ ಅವಳು.
ಹಾ, ಇಲ್ಲ ಅಂದ್ರೆ ಜಲ್ಲಿಕಲ್ ಇರ್ಬೋದು.
ಸಕ್ಕತ್ತಾಗೈತೆ ಬಿಕಿನಿ.
ನೀರ್ ಕಾಣಿಸ್ತಾ ಇದೆ ಎಲ್ಲರಿಗೂ?
ಏನು
ಕಾಣಿಸ್ತಾ ಇದೆ, ವೇವ್ ಆಗ್ತಾ ಇದೆ ಅಣ್ಣ.
ಆಗ್ಲೇ ಅಲ್ಲಿ ಹೊರ್ಟೋಯ್ತು.
ಮೋಸ್ಟ್ಲಿ ವೇವ್ ಆಗೋದು ಗಾಳಿಗೆ ಅನ್ಸುತ್ತೆ ಅಲ್ವಾ?
ಎರಡು ಕಡ್ಡಿ.
ಗಾಳಿ ಬರಕ್ಕೆ.
ತರ ಇರುತ್ತಲ್ಲ,
ಏನು ಅಂತಂದ್ರೆ ನನ್ನ ಪ್ರಕಾರ
ಹಾ
ಹಾ, ಅದೇನೇ ಅದು.
ಇಲ್ಲಿತ್ತು ಈಗ ತಾನೇ ನಾನು
ನೀರು ಕೊನೆ ಇರುತ್ತಲ್ಲ
ಲೋ, ನೀನ್ ಮೈಕ್ ಹಾಕಿದ್ಯಾ?
ಫೋರ್ಸ್ ಬಂದು ಸ್ವಿಮ್ಮಿಂಗ್ ಹೊಡೆಯುತ್ತಲ್ವಾ ಅದು?
ನೀವು ಮಾತಾಡೋದು ಕೇಳಿಸುತ್ತೆ ಕಣೋ.
ನೋಡಲ್ಲಿ
ಆ ವ್ಯಕ್ತಿ ನೀವು ಮಾತಾಡೋದು ಕೇಳ್ತೈತೆ ಕಣ.
ಹಾ, ಓಕೆ ಓಕೆ, ಸಾರಿ.
ಹಾ,
ಸ್ವಿಮ್ಮಿಂಗ್ ಹೊಡಿಯುತ್ತೆ.
ಹೌದು,
ಸೊ ಅದೇ ಅದೇ ಅಲ್ವಾ ಅಣ್ಣ?
ಮೋಸ್ಟ್ಲಿ ಈ ತರ ನೀರು ಕೊನೆ ಇರುತ್ತಲ್ಲ, ಅವಾಗೆಲ್ಲ ಫೋರ್ಸ್ ಬಂದಾಗ ಅಲೆ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ.
ಹಾ ಹಾ ಹ್ಮ್ ದರ್ಶನ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಒಂದ್ ರೌಂಡ್ ಫೋಟೋ ಶೂಟು ಆಳುಮುಳು ಎಲ್ಲಾನು ಮುಗಿಸ್ಕೊಂಡು.
ಮಾಡ್ಕೊಂಡು ಆಮೇಲೆ ಇವಳು ಎರಡು ರೌಂಡ್ ವಾಶ್ರೂಮ್ಗೆ ಹೋಗಿ ಎಲ್ಲ ಆಯ್ತು, ಲೂಸ್ ಮೋಷನ್ ಆಗಿದೆ ಇವಳಿಗೆ.
ಏ, ನನಗಲ್ಲ ಇವನ್ಗೆ, ನನಗಲ್ಲ ಇವನ್ಗೆ.
ಸೊ ಆಕ್ಚುಲಿ ನನಗಾಗಿರ್ಲಿಲ್ಲ, ಆ ತರ ಆಗಿದೆ.
ಹಾ ಹಾ
ಏನಂತಂದ್ರೆ ಇವತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದು ನಮ್ಗೆ ಬಹಳ ಖುಷಿಯನ್ನು ತಂದುಕೊಟ್ಟಿದೆ.
ಹ್ಮ್
ಯಾಕಂದ್ರೆ ಆ, ಬಹಳ ಕಾಲಗಳಾಗಿತ್ತು ಶ್ರೀಕೃಷ್ಣನ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು.
ಹೌದೌದು, ನಾನು ಇದೇ ಮೊದಲನೇ ಸಾರಿ.
ಒಂದು ಮೂರ್ ವಾಕ್ಯದಲ್ಲಿ ಮುಗ್ಸು ಮಾತಾಡಿ ಅಂತಂದ್ರೆ ಪ ಪ್ರಬಂಧನೆ ಮಾತಾಡ್ಬಾರ್ತಾನೆ ಇವನು.
ಹೌದು ಹೌದು ಸರ್, ಅದು
ಹೌದು.
ಹಾ ಹ್ಮ್ ಹೌದು.
ನಮ್ಗೆ ಅವಾಗಿಂದಾನು ಹಂಗೆ. ಆಕ್ಚುಲಿ ನಾವಿರೋದೇ ಹಿಂಗೆ. Okay, thank you so much,
So thank you for watching my vlog. Subscribe my YouTube channel. Tata, bye bye. Actually ನನ್ನ ಸಬ್ಸ್ಕ್ರೈಬರ್ ಗೇನ್ ಆಗ್ತಾ ಇದ್ದಾರೆ, ಇನ್ನೂ ಗೇನ್ ಆಗಿ ಅಂತ ನಾನು ಆಶಿಸ್ತೀನಿ. Thank you so much. Tata, bye bye.
bye bye.
Tata, see you.